ಬೂಡುಜಾಲು ಬಳಿ ಮೋರಿ ಕುಸಿತ ಉಂಟಾಗಿರುವಂಥದ್ದು. ಇದರಿಂದ ವಾಹನ ಸಂಚಾರಕ್ಕೆ ಸಮಸ್ಯೆ ಆಗ್ತಾ ಇದೆ, ಅಡ್ಡಿ ಆಗ್ತಾ ಇದೆ ವಾಹನ ಸಂಚಾರಕ್ಕೆ. Dharmasthala ಕೊಕ್ಕಡ ಸಂಪರ್ಕದ ರಸ್ತೆಯ ಬೂಡುಜಾಲು ಬಳಿ ಈ ರಸ್ತೆ ಕುಸಿತ ಆಗಿರುವಂಥದ್ದು. ಹೀಗಾಗಿ ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಸಂಚಾರವನ್ನ ಮಾಡೋದಕ್ಕೆ ಹಲವು ಬಾರಿ ಸರಿಪಡಿಸಿದ್ದಾರೆ ಸ್ಥಳೀಯರೇ ಸೇರ್ಕೊಂಡು. ಆದರೆ ಸ್ವಲ್ಪ ದಿನದಲ್ಲೇ ಮತ್ತೆ ಕುಸಿತ ಆಗಿದೆ ಮೋರಿ. ಯಾವ ರೀತಿ ಮೋರಿ ಕುಸಿತ ಆಗಿದೆ ಅಂತ ಹೇಳ್ಕೊಂಡು ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾಗಿ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ಬೂಡುಜಾಲು ಬಳಿ ಈ ಒಂದು ಮೋರಿ ಕುಸಿತ ಆಗಿರುವಂಥದ್ದು. ಅಂದ್ರೆ Dharmasthala ಕೊಕ್ಕಡ ರಸ್ತೆಯ ಸಂಪರ್ಕ ರಸ್ತೆಯ ಒಂದು ಬೂಡುಜಾಲು ಇದು. ಅಂದ್ರೆ ಆ ಒಂದು ಹೆಸರು, ಸ್ಥಳದ ಹೆಸರು ಇದು. ಅಂದ್ರೆ ಈ ಒಂದು ಮೋರಿಯನ್ನು ಕುಸಿತ ಆಗಿದೆ, ವಾಹನ ಸವಾರರು ಸಂಚಾರವನ್ನು ಮಾಡೋದಕ್ಕೆ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಸ್ವಲ್ಪ ದಿನದಲ್ಲೇ ಮೋರಿ ಕುಸಿತ ಆಗಿರುವಂಥದ್ದು. ಅಂದ್ರೆ ಮಾಡಿ ತುಂಬಾ ದಿನ ಆಗಿಲ್ಲ, ಸೊ ಆಗಾಗಲೇ ಮೋರಿ ಕುಸಿತ ಆಗಿದೆ. ಹಾಗಾಗಿ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಸಾರ್ವಜನಿಕರು ಸಂಪರ್ಕ ಇದನ್ನು ಮೋರಿಯನ್ನ ಸರಿ ಮಾಡಿಕೊಡಿ, ನಮಗೆ ಸಂಚಾರವನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ವಾಹನ ಸವಾರರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನೀವು ಸರಿ ಮಾಡಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಹೋರಾಟವನ್ನ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಸ್ವಲ್ಪ ದಿನನೇ ಆಗಿದೆ ಮೋರಿ ಮಾಡಿ, ಹೀಗಾದ್ರೆ ಏನ್ ಕತೆ ಅಂತ ಹೇಳ್ಕೊಂಡು ಏನ್ ಕಾಮಗಾರಿ ಮಾಡಿದ್ದೀರಿ ನೀವು, ಯಾಕೆ ಈ ರೀತಿ ಸಾರ್ವಜನಿಕರ ಜೀವನದಲ್ಲಿ ಆಟವನ್ನು ಆಡ್ತಾ ಇದ್ದೀರಿ, ಯಾಕೆ ಈ ರೀತಿಯ ನಿಮಗೆ ಯಾಕೆ ಈ ರೀತಿಯ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ಯಾಕೆ ಹೀಗಾಗಿದೆ ಅಂದ್ರೆ ಹಲವು ಬಾರಿ ಇದನ್ನು ಸರಿಪಡಿಸಿದ್ದಾರೆ. ಆದ್ರೂ ಕೂಡ ಇಲ್ಲಿ ಮೋರಿ ಕುಸಿತ ಆಗಿರುವಂಥದ್ದು. ದೃಶ್ಯವನ್ನು ಗಮನಿಸಿ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು. ಯಾಕೆ ಈ ರೀತಿಯ ನಿರ್ಲಕ್ಷ್ಯತನ ಒಂದು ಸಾರ್ವಜನಿಕ ಆಸ್ತಿ ಪಾಸ್ತಿಯ ಮೇಲೆ ಯಾಕೆ ಅಷ್ಟು ಕೂಡ ಒಂದು ಇಲ್ವಾ, ಪರಿಜ್ಞಾನ ಇಲ್ವಾ? ಆ ರಸ್ತೆಯನ್ನು ಮೋರಿಯನ್ನು ಸರಿ ಮಾಡಿ ಇಡಬೇಕು, ಮತ್ತೆ ಅದು ಸಮಸ್ಯೆ ಆಗಬಾರ್ದು ಅನ್ನುವಂಥದ್ದು ಏನೂ ಇಲ್ವಾ? ಅಂದರೆ ಇದು Dharmasthala ಕೊಕ್ಕಡ ಬಳಿ ಇರುವಂತಹ ಬೂಡುಜಾಲು ಒಂದು ಪ್ರದೇಶ, ಇಲ್ಲಿ ಮೋರಿ ಕುಸಿತ ಆಗಿರುವಂಥದ್ದು. ಅಂದರೆ ಈ ಮೋರಿ ಕುಸಿತ ಏನಾಗಿದೆ, ವಾಹನ ಸಂಚಾರಗಳು ಮಾಡೋದಕ್ಕೆ ಸಮಸ್ಯೆ ಆಗ್ತಾ ಇರುವಂಥದ್ದು. ಅಂದರೆ Dharmasthala ಕೊಕ್ಕಡ ಸಂಪರ್ಕ ರಸ್ತೆಯ ಬೂಡುಜಾಲು ಪ್ರದೇಶ ಇದು. ಅಂದರೆ ನೋಡ್ಬೋದು, Dharmasthala ಕ್ಷೇತ್ರಗಳಿಗೆ ಹೋಗುವಂತಹ ವಾಹನಗಳು ಅದೇ ರಸ್ತೆಯಿಂದಾಗಿ ಹೋಗಬೇಕು. ಅಂದರೆ ಅಂತಹ ರಸ್ತೆಯ ಸ್ಥಿತಿ ಹೀಗಾದ್ರೆ ಏನ್ ಕತೆ ಸ್ವಾಮಿ ಅಂತ ಹೇಳ್ಕೊಂಡು. ಅಂದರೆ ಸಾರ್ವಜನಿಕರು ಹಲವು ಬಾರಿ ಸರಿಪಡಿಸಿದ್ದಾರೆ, ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ, ಸರಿ ಮಾಡಿಕೊಡಿ, ಎಷ್ಟು ನಾವು ಸರಿ ಮಾಡುವುದು, ಎಷ್ಟು ಈ ಒಂದು ಮೋರಿಯನ್ನು ನಾವು ಎಷ್ಟು ಸಲ ಸರಿ ಮಾಡಬೇಕು, ಒಂದು ತಾತ್ಕಾಲಿಕ ಬೇಡ, ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಅನ್ನ ಕೊಡಿ ಅಂತ ಹೇಳಿ ಸಾರ್ವಜನಿಕರು ಕೂಡ ಹೇಳಿದ್ದಾರೆ. ಆದರೆ ಅಧಿಕಾರಿಗಳು ಕೂಡ ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ ಇಲ್ಲಿ. ಅಂದ್ರೆ ಸಾರ್ವಜನಿಕರ ಆಸ್ತಿ ಪಾಸ್ತಿ ಏನಾದ್ರೆ, ಸಾರ್ವಜನಿಕ ಜೀವಕ್ಕೆ ಏನಾದರೂ ಆದ್ರೆ ಇವ್ರಿಗೆ ಏನು ಅಂತ ಹೇಳ್ಕೊಂಡು ಏನು ಆಗ್ಬೇಕಾಗಿಲ್ಲ. ಯಾಕಂದ್ರೆ ಇವರು ಸೇಫ್ ಆಗಿದ್ದಾರೆ, ಸಾರ್ವಜನಿಕರ ಜೀವನ ಹೇಗಾದ್ರೆ ಏನು ಅಂತ ಹೇಳ್ಕೊಂಡು. ಅಂದ್ರೆ ಈ ಮೋರಿಯನ್ನ ಹಲವಾರು ಬಾರಿ ಸಾರ್ವಜನಿಕರು ಸರಿ ಮಾಡಿದ್ದಾರೆ, ಅದನ್ನ ಸ್ಥಳೀಯರು ಸೇರ್ಕೊಂಡು ಸರಿ ಮಾಡಿದ್ದಾರೆ. ನಾವೊಂದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನ ಕೊಡಬೇಕು ಅನ್ನುವಂತಹ ಒಂದು ಜ್ಞಾನ ಕೂಡ ಅಲ್ಲಿನ ಅಧಿಕಾರಿಗಳಿಗೆ ಇಲ್ಲ. ಅಂದ್ರೆ ಸಾರ್ವಜನಿಕರು ಏನಾದರೂ ಆಗ್ಲಿ ಅಥವಾ ಅಪಘಾತ ಆಗ್ಲಿ, ಅವರ ಜೀವ ಹೋಗ್ಲಿ, ಇವರಿಗೆ ಏನು ಸಂಬಂಧ ಪಡ್ಲಿಲ್ಲ. ಹಾಗಾದ್ರೆ ಸರ್ಕಾರದಿಂದ ಸಂಬಳ ಬರುತ್ತೆ, ನಾವು ತೆರಿಗೆ ಕಟ್ಟಿದಂಥ ಸಂಬಳ ತೆರಿಗೆ ಏನು ಕಟ್ತೇವೆ ಅದರಿಂದ ಸಂಬಳ ಬರುತ್ತೆ, ತಿನ್ಕೊಂಡು ಉಂದ್ಕೊಂಡು ಆರಾಮವಾಗಿ ಇರ್ತಾರೆ ಇವ್ರ ಮನೆಯಲ್ಲಿ. ಹಾಗಾದ್ರೆ ಇವರಿಗೆ ತಿಂಗಳಿಗೆ ಒಂದ್ಸಲ ಸಂಬಳ ಬಂದ್ರೆ ಸಾಕು. ಹಾಗಾದ್ರೆ ಅಂದ್ರೆ ಏನು ಸಮಸ್ಯೆ ಆಗ್ತಾ ಇದೆ, ರಸ್ತೆ ಏನು ವಾಹನ ಸವಾರರು ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಇದೆಲ್ಲವೂ ಇವರಿಗೆ ಏನೂ ಬೇಡ. ಹಾಗಾದ್ರೆ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ ಆ ದೃಶ್ಯವನ್ನು ಗಮನಿಸಿ. ಅಂದ್ರೆ ಅದನ್ನ ಸ್ಥಳೀಯರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಮೋರಿಯನ್ನು ಸರಿ ಮಾಡಿ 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 ಕೊನೆಗೆ ತಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಕೊಂಡು ಬರುವಂತಹ ವಾಹನಗಳಿಗೆ ಗೊತ್ತಾಗುವ ಹಾಗೆ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ ಪ್ರತಿನಿಧಿ ಸತೀಶ್ ಪೆರ್ಲಾ ಅವರು. ನಮಸ್ತೆ ಸತೀಶ್.
ನಮಸ್ತೆ.
ಸತೀಶ್, ಏನಿದು Dharmasthala ಕೊಕ್ಕಡ ಬುಡುಜಾಲು ಪ್ರದೇಶದಲ್ಲಿ ಮೋರಿ ಕುಸಿತ ಆಗಿದೆ, ಎಷ್ಟು ಸಮಯದಿಂದ ಈ ರೀತಿಯ ಸಮಸ್ಯೆ ಇದೆ, ಯಾಕೆ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ ಇದು?
ಇದು ಈಗಾಗಲೇ ನೋಡಿ, Dharmasthala ಕೊಕ್ಕಡ ಸಂಪರ್ಕ ರಸ್ತೆ ಇದು ಈಗ ರಾಜ್ಯ ಹೆದ್ದಾರಿಯಾಗಿತ್ತು ಮೊದಲು, ಇದಕ್ಕಿಂತ ಮುಂಚೆ.
ಹ್ಮ್ ಹ್ಮ್ ಹೌದು.
ಇವಾಗ ರಾಷ್ಟ್ರೀಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೆ ಏರಿದೆ ಅದು.
ಹ್ಮ್ ಹ್ಮ್
ಆ ರಸ್ತೆ ಅಂದ್ರೆ ಮೋರಿ ಕುಸಿದಿದೆ, ಈಗ ಒಂದು ವರ್ಷದಿಂದ ಕುಸಿದಿತ್ತು.
ಹ್ಮ್
ಇದಾಗ್ಲೇ ಊರವರು ಸಾರ್ವಜನಿಕರು ಸೇರಿ ಅಲ್ಲಿ ಆದಷ್ಟು ಕಲ್ಲು ಮಣ್ಣು ಹಾಕಿ ಅದನ್ನು ಮುಚ್ಚಿದ್ರು. ಬಟ್ ಅದು ಹಾಕಿದಾಗ್ಲೇ ಅದು ಮತ್ತೆ ಮತ್ತೆ ಮಳೆ ಬಂದ ಕೂಡಲೇ ಅದು ಹೋಗ್ತಾ ಇರುತ್ತದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ವಾಹನ ಸವಾರರು ತುಂಬಾ ನರಕಯಾತನೆ ಅನುಭವಿಸಿದ್ದಾರೆ. ಹಲವಾರು ಅಪಘಾತಗಳಾಗ್ತಾ ಇರೋದು. ರಾತ್ರಿ ಹೊತ್ತಂತೂ ಆ ಸ್ಥಳೀಯರಿಗೆ ಅಲ್ಲಿ ನಿದ್ದೆ ಇಲ್ಲ.
ಹ್ಮ್
ಅಂದ್ರೆ ಏನಾದ್ರೂ ಅಪಘಾತ ಆಗ್ತಾ ಇರುತ್ತದೆ, ಅವರು ಹೋಗ್ತಾ ಇರ್ತಾರೆ.
ಹೌದು. ಹ್ಮ್
ಆದ್ರಿಂದ ಈಗ ಸಾರ್ವಜನಿಕರು ಅಂತ ಹೇಳಿದ್ರೆ ಈ ಬಗ್ಗೆ ಸಖತ್ತು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಅವರು ಲೋಕಲ್ ಅವರು, ನಾವು ಆದಷ್ಟು ಕೆಲಸ ಮಾಡಿದ್ದೇವೆ, ಇನ್ನಿನ್ನು ನಮಗಿಂದ ಕೆಲಸ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದೇವೆ.
ಹ್ಮ್ ಹ್ಮ್
ಆದರೂ ಕೂಡ ಇನ್ನೂ ಕೂಡ ಅವರು ಯಾವುದೇ ಇದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಹ್ಮ್
ಈಗ ಇನ್ನು ಇದೇ ರೀತಿ ಪರ್ಯಾಯ ವ್ಯವಸ್ಥೆ ಮಾಡಿದ್ರೆ ನಾವು ಊರವರು ಸೇರಿ ಉಗ್ರ ಹೋರಾಟ ಮಾಡ್ತೀವಿ.
ಹ್ಮ್
ಸಾರ್ವಜನಿಕರು ಹಾಗೂ ಊರವರು ಎಲ್ಲ ಗ್ರಾಮಸ್ಥರು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಇನ್ನಾದ್ರೂ ಕೂಡ ನಾವು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ
ಹ್ಮ್
ರಾಷ್ಟ್ರೀಯ ಹೆದ್ದಾರಿಯ ಅದು ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅಥವಾ ಅದಕ್ಕೆ ಸಂಬಂಧಪಟ್ಟ ಎಂಪಿಗಳು, ಇವರೆಲ್ಲ ಸೇರಿ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡುತ್ತಿದ್ದಾರೆ.
ಹ್ಮ್ ಹ್ಮ್
ಉಗ್ರ ಹೋರಾಟ ಮಾಡುವುದಾಗಿ ಈಗಾಗಲೇ ಎಚ್ಚರಿಕೆ ನೀಡಿದ್ದಾರೆ.
ಹ್ಮ್ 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 ಅಲ್ಲ ಸತೀಶ್, ದಿನಾ ಬೆಳಗಾದ್ರೆ ನಾವು ಸುದ್ದಿಗಳನ್ನ ಕೇಳ್ತಾ ಇರುವಂಥದ್ದು ಏನಂತ ಹೇಳಿದ್ರೆ ಅಪಘಾತಗಳು ಅಲ್ಲಾಯ್ತು ಇಲ್ಲಾಯ್ತು, ರಸ್ತೆ ಸರಿ ಇಲ್ಲ ಅಂತ ಹೇಳ್ಕೊಂಡು ಕೇಳ್ತಾ ಇರ್ತೇವೆ. ಈಗ ನಮಗೆ ಸಮಸ್ಯೆ ಗೊತ್ತಾಗಿದೆ, ಅವರ ಅಧಿಕಾರಿಗಳಿಗೆ ಸಮಸ್ಯೆ ಗೊತ್ತಾಗಿದೆ, ಸ್ಥಳೀಯರೇ ತಿಳಿಸಿದ್ದಾರೆ. ಆದ್ರೂ ಕೂಡ ಯಾಕೆ ಒಂದು ರಸ್ತೆಯ ವಿಚಾರದಲ್ಲಿ ಉದ್ದಟತನ ಅಂತ ಹೇಳ್ಕೊಂಡು ಅಧಿಕಾರಿಗಳದ್ದು?
ಇಲ್ಲ, ಇದು ಅಂತ ಹೇಳಿದ್ರೆ ಇದು ನಿನ್ನೆ ಮೊನ್ನೆ ಆಗಿದ್ದಲ್ಲ, ಒಂದು ವರ್ಷದಿಂದ ಈ ಹೊಂಡ ಈಗ ಮೋರಿ ಕುಸಿದಿದೆ. ಒಂದು ವರ್ಷ ಆಯ್ತು, ಆಲ್ರೆಡಿ ಒಂದು ವರ್ಷ ಆಯ್ತು.
ಹ್ಮ್
ಈಗ ಒಂದು ವರ್ಷದಿಂದ ಹಲವಾರು ಬಾರಿ ಅಲ್ಲಿ ಮನವಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದೇ ವಿಪರ್ಯಾಸ ಅಂತಂದು ಹೇಳಿದ್ರೆ ಅದೇ ರಸ್ತೆಯಲ್ಲಿ ಅದೇ ಅಧಿಕಾರಿಗಳು ಅದೇ ಜನಪ್ರತಿನಿಧಿಗಳು ಓಡಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅದೇ ಜನ ಎಲ್ಲಿಂದ ಹೇಳಿದ್ರೆ ಆ ಹೊಂಡನ್ನ ಏನು ಕುಸಿದಿದೆ ಅದನ್ನು ತಪ್ಪಿಸ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ ವಿನಃ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ.
ಹ್ಮ್
ಇವರು ಸಾವಿರ ದಿನ ಹೇಳಿದ್ರೆ ನೋಡುವ ಮಾಡುವ ನೋಡುವ ಮಾಡುವ ಅಂತ ಹೇಳ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ ನಾವು.
ಹ್ಮ್ ಹ್ಮ್
ಈಗಾಗಲೇ ಅದನ್ನ ಕಳಿಸಿದ್ದೀವಿ, ನಾಳೆ ಆಗ್ತದೆ ಅದು.
ಹ್ಮ್
ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಆಗಿದ್ದರಿಂದ ಈಗ ಅದು ಇನ್ನು ಟೆಂಡರ್ ಆಗಿಲ್ಲ.
ಹ್ಮ್
ನಾವು ಬರೀ ಇದಾಗಿದ್ದಷ್ಟು ಟೆಂಡರ್ ಆಗಿಲ್ಲ, ರಸ್ತೆ ಟೆಂಡರ್ ಆಗಿಲ್ಲ.
ಓಕೆ, ಹಾಂ ಹಾಂ ಹ್ಮ್ ಹ್ಮ್
ಟೆಂಡರ್ ಆಗದೇ ಇರೋದರಿಂದ ಈಗ ಮೇಂಟೆನೆನ್ಸ್ ಮುಗುರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಕೊಟ್ಟಿದ್ದಾರೆ ಈಗ ಅದನ್ನ.
ಹ್ಮ್ ಓಕೆ, ಅಂದರೆ ಯಾವಾಗ ಆರಂಭ ಆಗುತ್ತೆ?
ಅವ್ರು ಏನು ಮಾಡಿದ್ರೆ ಬರೀ
ಹಾಂ, ಹೇಳಿ ಹೇಳಿ.
ಈಗ ಅವ್ರು ಏನು ಮಾಡಿದ್ರೆ ಮೇಲಿಂದ ಮೇಲೆ ತೇಪೆ ಹಾಕೊಂಡು ಹೋಗ್ತಾ ಇದ್ದಾರೆ. ತೇಪೆ ಈ ಮಳೆಗಾಲದಲ್ಲಿ 2 ದಿವಸ 3 ದಿವಸ ಮಾತ್ರ ಇರೋದು ಅದು.
ಓಕೆ.
ಅದು 3 ದಿವಸ ಆದ ಕೂಡಲೇ ಎಲ್ಲ ಕೊಚ್ಚಿ ಹೋಗ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವರು ಊರ ನಮ್ಮ ಅಲ್ಲಿ ಲೋಕಲ್ ಅಥವಾ ಸವಾರರು ಏನು ಹೇಳ್ತಾರೆ ಅಂದ್ರೆ ಅದು ತೆಗೆದು ಪರ್ಯಾಯವಾಗಿ ನಮಗೆ ವ್ಯವಸ್ಥೆ ಮಾಡಿ, ನಾವು ಎಷ್ಟೊಂದು ನಾವು ಕಷ್ಟ ಅನುಭವಿಸ್ಬೇಕು, ನಾವು ಏನು ಎಷ್ಟು ಜನ ಅಂತ ನಾವು ಅಪಘಾತ ಆದವರನ್ನ ನಾವು ಎಷ್ಟು ಜನ ಅಂತ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹೌದು ಹೌದು
ಈಗ ರೀಸೆಂಟ್ ಆಗಿ ದಿನಾಲು ರಾತ್ರಿ ಹೊತ್ತು ಗೊತ್ತಾಗೋದಿಲ್ಲ, ಅದು ಇಳಿಜಾರು ಪ್ರದೇಶ ಆಗಿರೋದ್ರಿಂದ, ಅಥವಾ ಒಂದು ಎರಡನೇದಾಗಿ ಟರ್ನ್ ಅಂದ್ರೆ ತಿರುವು ರಸ್ತೆ ಆಗಿರೋದ್ರಿಂದ ಅಲ್ಲಿ ಗೊತ್ತಾಗೋದಿಲ್ಲ, ವಾಹನ ಸವಾರ ಗೊತ್ತಾಗಿಲ್ಲ.
ಹೌದು ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್
ಮೊನ್ನೆ ತಾನೇ ಒಬ್ಬ ಬಸ್ ಅವರು ಪಾಪ ರಾತ್ರಿ 3 ಗಂಟೆ 4 ಗಂಟೆ ಹೊತ್ತಲ್ಲಿ ಅವರು ಅದೇ ಕಾರಲ್ಲಿ ಪಾಸ್ ಮಾಡ್ಕೊಂಡು ಆ ಬಸ್ ಆಗಿದ್ರಿಂದ ಆಯ್ತು, ಉಳಿದು ಬೈಕ್ ಅಥವಾ ಇನ್ನಿತರ ವಾಹನ ಆದ್ರೆ ಚರಂಡಿಗೆ ಬೀಳ್ಬೇಕಾಗಿತ್ತು, ಆ ದೊಡ್ಡ ಅನಾಹುತ ಆಗ್ತಾ ಇತ್ತು.
ಹ್ಮ್ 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 ಹ್ಮ್
ಅದನ್ನ ತಪ್ಪಿಸೋಕ್ಕೋಸ್ಕರ ಈಗ ನಾವು ಆದಷ್ಟು ಪ್ರಯತ್ನ ಮಾಡಿದ್ದೇವೆ.
ಓಕೆ.
ಎಲ್ಲರ ರಸ್ತೆ ಇಕ್ಕಿನಗಳಲ್ಲಿ ನಾವೇ ದುಡ್ಡು ಹಾಕಿ
ಹ್ಮ್
ರಿಪೇರಿ ಮಾಡೋದಾದ್ರೆ ಸರ್ಕಾರಕ್ಕೆ ನಾವು ತೆರಿಗೆ ಯಾಕೆ ಕಟ್ಟೋದು?
ಹ್ಮ್ ಹೌದು ಹೌದು ಹ್ಮ್
ಒಂದು ತೆರಿಗೆ ಕಟ್ಟೋದು. ಇನ್ನೊಂದಾಗಿ ನೋಡಿ, ಅಲ್ಲಿ ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಆ ರಸ್ತೆಯನ್ನು ಊರವರು ರಿಪೇರಿ ಮಾಡಿಸಿದ್ರು, ಸುಮಾರು 18,000 ರಿಂದ 20,000 ಖರ್ಚಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನ್ ಮಾಡಿದ್ರು, ಈ ಜಿಲ್ಲಾ ಪಂಚಾಯತ್ನವರು ಅದೇ ಫೋಟೋ ತಕೊಂಡು ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಸಂಬಂಧಪಟ್ಟ ಅಧಿಕಾರಿಗಳು ಆ ಫೋಟೋ ತೆಗೆದುಕೊಂಡು 35,000 ರೂಪಾಯಿ ದುಡ್ಡು ಪಾಸ್ ಮಾಡಿದ್ದಾರೆ.
ಹ್ಮ್ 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 ಓಕೆ.
ಅದು ಎಲ್ಲಿ ಹೋಯ್ತು ಆ ದುಡ್ಡು? ಇದು ಊರವರ ಪ್ರಶ್ನೆ. ಈಗ ಮೊನ್ನೆ ಬಂದು ಅವರಿಗೆ ಮಾಹಿತಿ ಸಿಕ್ಕಿದೆ ಅಂದ್ರೆ ನಮಗೆ ಅದು ಮಾಹಿತಿ ಸಿಕ್ಕಿಲ್ಲ, ಬಟ್ ಅವರು ಹೇಳೋ ಪ್ರಕಾರ ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಫೋಟೋ ತೆಗೆದು ಸರ್ಕಾರಕ್ಕೆ ಕಳಿಸಿ 35,000 ರೂಪಾಯಿ ಅದನ್ನು ಸ್ಯಾಂಕ್ಷನ್ ಮಾಡಿಸ್ತಾರೆ.
ಹ್ಮ್ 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 ಹ್ಮ್
ಆ ದುಡ್ಡು ಎಲ್ಲಿ ಹೋಯ್ತು?
ಓಕೆ, ಹಾಂ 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 ಓಕೆ, ಅಂದರೆ
ಇದು ಅವರ ಪ್ರಶ್ನೆ. ಎಷ್ಟು ಬಾರಿ ನಾವು ಹೇಳ್ಕೊಡೋಣ? ಈಗ ಎಷ್ಟು ಮನವಿ ಕೊಟ್ಟರು ಕೂಡ ಅವ್ರು ಸ್ಪಂದಿಸಿಲ್ಲ ಅಂತ ಹೇಳಿದ್ರೆ ಅದೇ ರೋಡಲ್ಲಿ ಅಷ್ಟು ಜನ ಹೋಗ್ತಾರೆ.
ಹಾಂ ಹ್ಮ್ ಹ್ಮ್ ಹೌದು
ಯಾಕಂದ್ರೆ Dharmasthala ಗೊತ್ತು, Dharmasthala ಕ್ಕೆ ಸುಬ್ರಹ್ಮಣ್ಯ Dharmasthala ಅದು, ಇನ್ನು ಹಾಸನ ಬೆಂಗಳೂರಿಂದ ಹಲವಾರು ಯಾತ್ರಿಕರು ಬರ್ತಾ ಇದ್ದಾರೆ Dharmasthala ಕ್ಕೆ.
ಹೌದು ಹೌದು
ಇವರೆಲ್ಲ ಪಡುವ ನೋವು ಒಂದು ಅಂದ್ರೆ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಸ್ಥಳೀಯರಿಗೆ ಕೂಡ ನಿದ್ದಿಲ್ಲ.
ಹ್ಮ್
ಅಕ್ಕಪಕ್ಕದ ಮನೆಯವರು ಏನಾದ್ರೆ ಅಪಘಾತ ಕೂಡಲೇ ಓಡಿ ಬರ್ತಾರೆ ಪಾಪ ಅವರು, ಅವ್ರಿಗೆ ಅದೇ ಕೆಲಸ, ನಾವು ರಾತ್ರಿಗೆ ಅದೇ ಕೆಲಸ ನಮ್ಗೆ.
ಹೌದು ಹ್ಮ್ ಖಂಡಿತ. ಹ್ಮ್ ಹೌದು ಹೌದು ಹ್ಮ್ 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 ಎಸ್, ಖಂಡಿತವಾಗ್ಲೂ ಸತೀಶ್, ಮಾಹಿತಿಗಾಗಿ ಧನ್ಯವಾದ.
ಇದು ಅವರು ಆಕ್ರೋಶ ವ್ಯಕ್ತ ಪಡ್ತಾ ಇದ್ದಾರೆ.
ನೋಡ್ಬೋದು Dharmasthala ಕೊಕ್ಕಡ ಏನು ಅಲ್ಲಿ ಇರುವಂತಹ ಬೂಡುಜಾಲು ಅನ್ನುವಂಥ ಪ್ರದೇಶ ಏನಿದೆ ಅಲ್ಲಿ ಮೋರಿ ಕುಸಿತ ಆಗಿರುವಂಥದ್ದು.
ಇದೊಂದು ದೃಶ್ಯವನ್ನು ನೀವು ಗಮನಿಸ್ತಾ ಇರಿ. ಯಾಕಂತ ಹೇಳಿದ್ರೆ ಅಂದ್ರೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೀವು ನೋಡಿ. ಯಾಕಂತ ಹೇಳಿದ್ರೆ Dharmasthala ಸುಬ್ರಹ್ಮಣ್ಯ ಆ ರಸ್ತೆ ಏನಿದೆ, ಆ ರಸ್ತೆಗೆ ಸಂಚಾರವನ್ನ ತುಂಬಾ ಮಂದಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈಗ ಪ್ರಥಮ ಬಾರಿ ಬರುವಂತಹ ಪ್ರಯಾಣಿಕರು ಇರ್ಬೋದು, ಅವ್ರಿಗೆ ಗೊತ್ತಿರೋದಿಲ್ಲ ರಸ್ತೆ ಯಾವ ರೀತಿ ಇದೆ, ಯಾವ ರೀತಿ ಸಂಚಾರವನ್ನ ಮಾಡಬೇಕು, ಹೇಗೆ ಹೋಗ್ಬೇಕಂತ ಗೊತ್ತಿರೋದಿಲ್ಲ. ಏಕಾಏಕಿ ಯಾರಾದ್ರೂ ಅಲ್ಲಿಗೆ ಬಂದ್ರೆ ಏನಾಗ್ಬೋದು ಅಂತ ಯೋಚನೆ ಮಾಡಿ. ಅಂದ್ರೆ ಪ್ರಾಣಕ್ಕೆ ಕುತ್ತಾಗುವಂತಹ ಸಂದರ್ಭ ಅದು. ದಿನನಿತ್ಯ ಸರ್ಕಾರಿ ಬಸ್ಸುಗಳು ಸಂಚಾರವನ್ನ ಮಾಡ್ತವೆ, ಖಾಸಗಿ ವಾಹನಗಳು ಆ ರೋಡ್ನಿಂದಾಗಿ ಸಂಚಾರವನ್ನ ಮಾಡ್ತವೆ. ಅವರ ಪ್ರಾಣಕ್ಕೆ ಏನಾದ್ರೂ ಕುತ್ತು ಬಂದ್ರೆ ಯಾರು ಹೊಣೆ ಆಗ್ತಾರೆ ಅಂತ ಹೇಳ್ಕೊಂಡು, ಅಂದ್ರೆ ನಾವು ಅಂದ್ರೆ 35,000 ರೂಪಾಯಿ ಅಲ್ಲಿಗೆ ಸ್ಯಾಂಕ್ಷನ್ ಆಗಿದೆ, ಫೋಟೋವನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ, ಆದ್ರೂ ಕೂಡ ರಸ್ತೆಯನ್ನು ಸರಿಪಡಿಸಲಿಲ್ಲ, ನಮಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತೇಳಿ ಅಲ್ಲಿನ ಸ್ಥಳೀಯರು ಬೇಡಿಕೊಳ್ತಾ ಇದ್ದಾರೆ. ಅವರ ಮನವಿಗೂ ಕೂಡ ಅಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ, ಅಧಿಕಾರಿಗಳು ಮಾತನಾಡ್ತಾ ಇಲ್ಲ. ಯಾಕೆ ಈ ರೀತಿಯ ವರ್ತನೆ, ಯಾಕೆ ಈ ರೀತಿ ತೋರಿಸ್ತಿದ್ದಾರೆ ವರ್ತನೆ ಅನ್ನಂತ ಹೇಳ್ಕೊಂಡು ಅದು ನೋಡ್ಬೋದು. ಏನಾದ್ರೂ ಅಪ್ಪಿತಪ್ಪಿ ಏನಾದ್ರೂ ಒಂದು ವಾಹನ ಅಂದ್ರೆ ಈ ಗುಂಡಿಯನ್ನು ತಪ್ಪಿಸ್ಲಿಕ್ಕೆ ಹೋಗುವಂತ ಬರದಲ್ಲಿ ಇನ್ನೊಂದು ವಾಹನಗಳಿಗೆ ಡಿಕ್ಕಿ ಹೊಡೆದ್ರೆ ಅಲ್ಲಿ ಪ್ರಾಣಕ್ಕೆ ಹಾನಿ ಆದ್ರೆ ಯಾರು ಹೊಣೆ? ಅವ್ರ ಪ್ರಾಣವನ್ನು ತಂದುಕೊಳ್ಳುವಂತಹ ಸಾಧ್ಯತೆ ನಿಮ್ಗಿದೆಯಾ ಅಧಿಕಾರಿಗಳೇ? ಹಾಗಾದ್ರೆ ಈ ಒಂದು ಏನು ಪ್ರಕರಣ ಆಗಿದೆ ಅಂದ್ರೆ ಈಗ ರಸ್ತೆ ಮೋರಿ ಕುಸಿತ ಆಗಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸ್ಥಳೀಯರೊಬ್ಬರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ ಅನ್ನೋದನ್ನ ನೋಡ್ಕೊಂಡು ಬರೋಣ.
ನಾವು ದಿನ ಈ ರೋಡಿನ ಬಗ್ಗೆ ತಲೆ ಬಿಸಿ ಮಾಡಿ ತುಂಬ ಇದಾಯಿತು. ದಿನಾ ಆ್ಯಕ್ಸಿಡೆಂಟು ಇಲ್ಲಿ. ಆ ಮೋರಿದ್ದು ಹೆಂಗಾಗಿದೆ ಅಂದರೆ ತುಂಬ ಕುಸಿದು, ಅದಕ್ಕೆ ಎಷ್ಟು ಸಾರಿ ನಾವು ಮಣ್ಣು ಕಲ್ಲು ಏನು ತುಂಬಿಸಿದರೂ ನಿಲ್ಲೋದಿಲ್ಲ. ಈ ಸರ್ಕಾರಕ್ಕೆ, ಈ ಶಾಸಕರಿಗೆ ಎಲ್ಲ ಮನವಿ ಮಾಡಿದರು, ಯಾರೂ ಇದನ್ನು ಕೇಳೋರೇ ಇಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಸರಿ ಮಾಡದಿದ್ದರೆ ನಾವು ಈಗ ಸದ್ಯಕ್ಕೆ ಇಲ್ಲಿ ಎಲ್ಲ ಸೇರಿ ಸ್ಟ್ರೈಕ್ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ಅದರ ಮೊದಲು ನೀವೇನಾದರೂ ಸರ್ಕಾರದವರು, ನಮ್ಮ PWD ಅವರು ಏನಾದರೂ ವ್ಯವಸ್ಥೆ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ನಮ್ಮ ಇದನ್ನು ನಾವು ಉಗ್ರ ಹೋರಾಟ ಮಾಡ್ತೇವೆ.
ಇಲ್ಲಿ ನಮ್ಮ ಬೂಡುಜಾಲು ಸಂತೋಷ್ ನಗರದ ಹತ್ತಿರ ಒಂದು ವರ್ಷದಿಂದ ಒಂದು ಮೋರಿ ಕುಸಿತದಿಂದಾಗಿ ತುಂಬ ವಾಹನಗಳಿಗೆ ತೊಂದರೆ ಆಗ್ತಾ ಉಂಟು. ಅದೇ ಅಲ್ಲದೆ ಇಲ್ಲಿ ಆಕ್ಸಿಡೆಂಟ್ ಆದದ್ದು ಉಂಟು. ಇಂತಹ ಒಂದು ಹಾಳಾದ ಮೋರಿಯನ್ನು ಯಾರು ನಮ್ಮ ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ ಯಾರು ಇದರ ಗಮನಕ್ಕೆ ಬರದು, ಒಂದು ವರ್ಷದಿಂದ ಬರದಿದ್ದು ನಮಗೆಲ್ಲರಿಗೆ ದುರದೃಷ್ಟಕರ ಅಂತ ಹೇಳಲಿಕ್ಕೆ ನನಗೆ ಇಚ್ಛಿಸ್ತೇನೆ. ಅದೇ ರೀತಿ ಇಲ್ಲಿ ತೊಂದರೆ ಆದಾಗ ಇಲ್ಲಿನ ನಾಗರಿಕರು ಸುಮಾರು ಸಲ ಆ ಗುಂಡಿಗೆ ಕಲ್ಲು ಮಣ್ಣುಗಳನ್ನು ಹಾಕಿ ನಾವು ಕೆಲಸ ಮಾಡಿದ್ದು ಉಂಟು ಎಲ್ಲರೂ ಸೇರಿ. ಆದರೂ ಕಳೆದ ಸಲ ಡಾಮರ್ ಸ್ವಲ್ಪ ಒಯ್ದರು, ಇದಕ್ಕೆ ಡಾಮರ್ ಹಾಕಿದರು, ಅದು ಸರಿಯಾಗಿ ಒಂದು ಸ್ವಲ್ಪ ಸಮಯ ಬೇಸಿಗೆಗಾಲದಲ್ಲಿ ನಿಂತಿರು. ಈಗ ಮಳೆಗಾಲ ಬರುವಾಗ ವಾಪಸ್ ಆ ಡಾಮರ್ ಹೋಗಿ ಈಗ ತುಂಬ ಮೊನ್ನೆ ಒಂದು ಬಸ್ಸು ಸಮೇತ ಅದಕ್ಕೆ ನಾವು ಕಲ್ಲೆಲ್ಲ ಇಟ್ಟಿದ್ದೆವು ಆ ಗುಂಡಿಗೆ, ಆದ ಮೇಲೆ ಆ ಗುಂಡಿಯಲ್ಲಿ ಹೋಗುವುದು ಬೇಡ ಅಂತ. ಆ ಸಮಯದಲ್ಲಿ ಆ ಕಲ್ಲಿನ ಮೇಲೆ ಪಾಪ ರಾತ್ರಿ ಬಂದ ಒಬ್ಬ ಬಸ್ಸಿನ ಡ್ರೈವರು ಆ ಕಲ್ಲಿನ ಗೊತ್ತಿರಲಿ ಅವರಿಗೆ, ನಿದ್ದೆಯ ಮತ್ತಿನಲ್ಲಿ ಬಂದಿರ್ಬೋದು, ಸಡನ್ ಗೊತ್ತಾಗದೆ ಆ ಕಲ್ಲಿನ ಮೇಲೆ ಏರಿಸಿಕೊಂಡು ಹೋಗಿದ್ದಾರೆ ಪಾಪ. ಆದರೂ ಏನೋ ಬಸ್ಸಾದ ಕಾರಣ ಅದು ಪಲ್ಟಿ ಆಗಲಿಲ್ಲ. ಬೇರೆ ತುಂಬ ವಾಹನ ಆದರೆ ಅದು ಖಂಡಿತವಾಗಿ ಪಲ್ಟಿಯಾಗಿ ಅದರಲ್ಲಿದ್ದ ಪ್ರಯಾಣಿಕರಿಗೂ ತೊಂದರೆ ಆಗುವ ಸಂಭವ ಇತ್ತು. ಹಾಗಾಗಿ ಈ ಮೋರಿಯನ್ನು ಕೂಡಲೇ ನೀವು ಗಮನಕ್ಕೆ ತಗೊಂಡು ಇದರ ದುರಸ್ತಿಯನ್ನು ಮಾಡದಿದ್ದರೆ ನಾವು ಖಂಡಿತವಾಗಿ ಇಲ್ಲಿನ ನಾಗರಿಕರು ಹೋರಾಟವನ್ನು ಮಾಡಲು ನಾವು ಸಿದ್ಧರಿದ್ದೇವೆ.
ಸಾಧಾರಣ ಈ ರಸ್ತೆಯಲ್ಲಿ ದಿನಕ್ಕೆ 1,000ಕ್ಕಿಂತಲೂ ಮೇಲೆ ವಾಹನಗಳು ಓಡಾಡ್ತವೆ. ಆದರೆ ಒಂದು ವರ್ಷದಿಂದ ಈ ಒಂದು ಮೋರಿಯಲ್ಲಿ ಪದೇ ಪದೇ ಕುಸಿತಾ ಇದೆ. ಕಳೆದ ವರ್ಷ ಸ್ವಲ್ಪ ಅಲ್ಪ ಸ್ವಲ್ಪ ರಿಪೇರಿ ಮಾಡಿದ್ರು. ಆದರೆ ಈ ವರ್ಷ ಹೆಚ್ಚು ಮಳೆ ಇದ್ದ ಕಾರಣ ಅದು ಸಂಪೂರ್ಣ ಕುಸಿದು ವಾಹನ ಸವಾರರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಆದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಇದರ ಕಡೆ ಗಮನ ಹರಿಸ್ತಿಲ್ಲ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇವರ ಗಮನ ಹರಿಸದೆ ಇದನ್ನು ದುರಸ್ತಿ ಮಾಡದಿದ್ದಲ್ಲಿ ನಾವು ಈ ಊರಿನ ನಾಗರಿಕರು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಇದರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗಮನ ಹರಿಸಿ ಅತ್ಯಂತ ಶೀಘ್ರದಲ್ಲಿ ಈ ಕುಸಿದಿರುವ ಮೋರಿಯನ್ನು ದುರಸ್ತಿ ಮಾಡಬೇಕು. ಮಾಡದಿದ್ದಲ್ಲಿ ನಾವು ಉಗ್ರ ಹೋರಾಟವನ್ನು ಖಂಡಿತ ಮಾಡೇ ಮಾಡ್ತೇವೆ ಅಂತ ನೀವು ಎಚ್ಚರಿಸ್ತಾ ಈ ಒಂದು ಕುಸಿದಿರುವ ಮೋರಿಯನ್ನು ಆದಷ್ಟು ಬೇಗ ದುರಸ್ತಿ ಮಾಡಬೇಕಂತ ನಾವು ಕಳಕಳಿಯಾಗಿ ವಿನಂತಿಸುತ್ತಿದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.